ಸರ್ಕಾರಿ ನೌಕರರಿಗೆ ಏಳನೇ ವೇತನ August ತಿಂಗಳಿಂದ ಜಾರಿಯಾಗ್ತಾ ಇದೆ. ಒಂದು ರೀತಿ ಸಂತೋಷ, ಒಂದು ರೀತಿ ನಿರಾಸೆ ಅಂತೂ ಇದ್ದೇ ಇದೆ. ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ, ಅಂದರೆ ಚುನಾವಣೆಗಿಂತ ಮುಂಚೆ ಸರ್ಕಾರಿ ನೌಕರರ ಎಲ್ಲ ಬೇಡಿಕೆಗಳನ್ನು ನಾವು ಈಡೇರಿಸ್ತೀವಿ, ನೆರವೇರಿಸ್ತೀವಿ ಅಂತ ಭರವಸೆ ಕೊಟ್ಟಿತ್ತು. ಇದಾಗಿ ಎಲೆಕ್ಷನ್ ಆಯಿತು, ರಿಸಲ್ಟ್ ಬಂತು, ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬಂದ ಮೇಲೆ ಏಳನೇ ವೇತನ ಆಯೋಗನ ಸರ್ಕಾರಿ ನೌಕರರ ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ಯಾಕೋ ಮೀನಾಮೇಷ ಎಣಿಸ್ತಾ ಇತ್ತು. ಇಂಪ್ಲಿಮೆಂಟ್ ಆಗೋದು ತುಂಬ ತಡವಾಗ್ತಾ ಇತ್ತು. ಈ ಕಡೆ ಸರ್ಕಾರಿ ನೌಕರರು ಮುಷ್ಕರ ಮಾಡಲೇಬೇಕು ಅಂತ ತೀರ್ಮಾನ ಮಾಡ್ತಾರೆ. ಸೊ ಮುಷ್ಕರಕ್ಕೆ ಎಲ್ಲ ಸರ್ಕಾರಿ ನೌಕರರು ಉತ್ಸಾಹದಿಂದ ಭಾಗವಹಿಸಬೇಕು ಅಂತ ತೀರ್ಮಾನ ಆಗುತ್ತೆ. ಡೇಟು ಸಹ ಅಧಿಕೃತವಾಗಿ ಘೋಷಣೆ ಆಗುತ್ತೆ. ಅದನ್ನು ಮನಗಂಡ ಸಿದ್ದರಾಮಯ್ಯ ಸರ್ಕಾರ ಎಲ್ಲ ಯೋಜನೆಗಳ ಅನುಷ್ಠಾನಕ್ಕೆ ಬದಲಾಗಿ seventh pay ಮಾತ್ರ twenty seven point five fitment ಮಾತ್ರ ಜಾರಿಗೊಳಿಸ್ತಾರೆ. ಇನ್ನು ಮುಷ್ಕರ ಮಾಡಬೇಕು, ಮುಷ್ಕರ ಮಾಡಿ ನೌಕರರ ಬೇಡಿಕೆಗಳನ್ನು ನಾವು ಅನುಷ್ಠಾನಗೊಳಿಸ್ಕೋಬೇಕು ಅನ್ನೋ ಒಂದು ಯೋಚನೆ ಇತ್ತಲ್ಲ, ಆ ಲಹರಿ ಇತ್ತಲ್ಲ, ಅದು ಕೊನೆಗೂ ನೆರವೇರಲೇ ಇಲ್ಲ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ವಾಪಸ್ ತಗೊಂತಾರೆ ಮುಷ್ಕರವನ್ನು. Twenty seven point five fitment ಈಗ August ತಿಂಗಳಿಂದ ಜಾರಿ ಬರ್ತಾ ಇದೆ. August ತಿಂಗಳಿಂದ ಇಂಪ್ಲಿಮೆಂಟ್ ಆಗ್ತಾ ಇದೆ ನಿಜ, ಬಟ್ ಅದಕ್ಕಿಂತ ಹಿಂದಿನ ವರ್ಷಗಳ ಅರಿಯರ್ಸ್ ಏನಾಗಬೇಕು, ಅದು ಬರುತ್ತಾ? ನೌಕರರ ಇನ್ನಿತರ ಬೇಡಿಕೆಗಳು ಈಡೇರೋದು ಯಾವಾಗ? ಸರ್ಕಾರ ಅಂತೂ ಹಂತ ಹಂತವಾಗಿ ನಾವು ಬೇಡಿಕೆಗಳನ್ನು ನೆರವೇರಿಸ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದೆ. ಅದರಿಂದ ನೌಕರರ ಸಂಘ ಮುಷ್ಕರವನ್ನು ವಾಪಸ್ ತಗೊಂಡಿದೆ. ಬಟ್ ಈಗ ಸರ್ಕಾರಿ ನೌಕರರಲ್ಲಿ ಈಗ ಪಾಲಿಗೆ ಬಂದಿದ್ದೇ ಪಂಚಾಮೃತ ಅಂತ ಸುಮ್ಮನೆ ಇರ್ತಾರ, ಅಥವಾ ಇನ್ನಿತರ ಬೇಡಿಕೆಗಳು ಬೇಗ ನೆರವೇರಬೇಕು ಅಂತ ಸಂಘದ ಮೇಲೆ ಪ್ರೆಷರ್ನ ಹಾಕ್ತಾರ? ಕಾದು ನೋಡಬೇಕು. ಒಟ್ಟಿನಲ್ಲಿ ನೌಕರರಿಗೆ ನಿರಾಸೆ ಆಗಿದೆ. ಬಟ್.